ಕ್ರೀಡೆಗಳ ಮೂಲಕ ಕೇವಲ ದೈಹಿಕ ಸಮರ್ಥತೆ ರೂಪುಗೊಳ್ಳದೆ ಬೌದ್ಧಿಕ ಮಟ್ಟ ಹೆಚ್ಚಿಸಲು ಸಹಕಾರಿಯಾಗುತ್ತದೆ. ಕ್ರೀಡೆಯ ಜೊತೆಗೆ ವೈಜ್ಞಾನಿಕ ಮನೋಭಾವನೆ ಬೆಳೆಸಲು ಎಲ್ಲರೂ ಶ್ರಮಪಡಬೇಕು ಎಂದು ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಮತ್ತು ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ ಖರ್ಗೆ ಹೇಳಿದರು. ಶಾಲಾ ಶಿಕ್ಷಣ ಇಲಾಖೆ, ಅಶೋಕ್ ಲೇಲ್ಯಾಂಡ್ ಹಾಗೂ ಲರ್ನಿಂಗ್ ಲಿಂಕ್ ಫೌಂಡೇಶನ್ ಸಹಯೋಗದೊಂದಿಗೆ ಪಟ್ಟಣದ ಬಾಪುರಾವ್ ಕಲ್ಯಾಣ ಮಂಟಪದಲ್ಲಿ ಏರ್ಪಡಿಸಲಾಗಿದ್ದ ಆಟ ನನ್ನ ಹಕ್ಕು ಕಾರ್ಯಕ್ರಮದಲ್ಲಿ ಕ್ರೀಡಾ ಸಾಮಗ್ರಿಗಳ ವಿತರಣೆ ಹಾಗೂ ಉದ್ಘಾಟನೆ ನೆರವೇರಿಸಿ ಅವರು ಮಾತನಾಡಿದರು. ಈ ಯೋಜನೆಯ ಅಡಿಯಲ್ಲಿ ಚಿತ್ತಾಪುರ ತಾಲೂಕಿನ 242 ಶಾಲೆಗಳಿಗೆ ಕ್ರೀಡಾ ಸಾಮಗ್ರಿ ವಿತರಣೆ ಮಾಡುತ್ತಿರುವುದು ಅತ್ಯಂತ ಪ್ರಶಂಸನಾರ್ಹವಾಗಿದೆ ಎಂದು ಸಚಿವರು, ಇದು ಕೇವಲ ಕ್ರೀಡಾ ಸಾಮಗ್ರಿಗಳ ವಿತರಣೆ ಕಾರ್ಯಕ್ರಮವಾಗಿರದೆ 26,000 ಮಕ್ಕಳ ಕ್ರೀಡಾ ಭವಿಷ್ಯ ರೂಪಿಸುವ ಕಾರ್ಯಕ್ರಮವಾಗಲಿದೆ ಎಂದು ಆಶಿಸಿದರು. ಕ್ರೀಡೆಗಳಿಗೆ ಅಗತ್ಯವಾದ ಸ್ಫೂರ್ತಿದಾಯಕ ಕೆಲಸಗಳು ಆಗಬೇಕು. ಕ್ರೀಡೆಗಳಿಂದ ನಾಯಕತ್ವ ರೂಪುಗೊಳ್ಳುತ್ತದೆ. ಇದಕ್ಕೆ ತಕ್ಕದಾದ ವಾತಾವರಣ ನಿರ್ಮಾಣ ಮಾಡಲು ತಾವು ಸದಾ ಸಿದ್ಧರಿರುವುದಾಗಿ ಹೇಳಿದ ಸಚಿವರು, ಜಿಲ್ಲೆಯ ಶಾಲೆಗಳಿಗೆ ಕ್ರೀಡಾ ಸಾಮಗ್ರಿ ಒದಗಿಸುವುದು ಸೇರಿದಂತೆ ಕ್ರೀಡೆಗೆ ಸಂಬಂಧಿಸಿದ ಕಾರ್ಯಕ್ರಮ ರೂಪಿಸಿದರೆ ಅದಕ್ಕೆ ತಗಲುವ ಅನುದಾನ ಬಿಡುಗಡೆ ಮಾಡಲಾಗುವುದು ಎಂದು ಅಭಯ ನೀಡಿದರು. ಜಿಲ್ಲೆಯಲ್ಲಿ ಅಭಿವೃದ್ಧಿಗೆ ತಾವು ಅವಿರತ ಕ್ರಮ ವಹಿಸುತ್ತಿರುವುದಾಗಿ ಹೇಳಿದ ಪ್ರಿಯಾಂಕಾ, ಚಿತ್ತಾಪುರದಲ್ಲಿ ಸುಸಜ್ಜಿತ ಕ್ರೀಡಾಂಗಣ ನಿರ್ಮಾಣ ಮಾಡಲಾಗುತ್ತಿದೆ. ಜೊತೆಗೆ ತಾಲೂಕು ಕ್ರೀಡಾ ಸಮಿತಿ ರಚನೆ ಮಾಡಲಾಗುವುದು ಎಂದರು.
ಜನ ಸ್ಪೋರ್ಟ್ಸ್ ಫೆಸಿಲಿಟೇಟರ್ಸ್, ಅಂದರೆ ಫಿಸಿಕಲ್ ಎಜುಕೇಷನ್ ಟೀಚರ್ಸು, ಮೂರು ಸ್ಪೋರ್ಟ್ಸ್ ಕೋಚಸ್ಸು, ಮತ್ತು ಇದನ್ನ ಸಂಪೂರ್ಣವಾಗಿ ಟ್ರೈನಿಂಗು ಮತ್ತು ಮಾನಿಟರಿಂಗ್ ಕೂಡ ಸಂಸ್ಥೆ ಮಾಡ್ತಾ ಇದ್ದಾರೆ ಅಂತ ಗೊತ್ತಾದ ಮೇಲೆ ಇದು ಬರೇ ಒಂದು ಕಿಟ್ ವಿತರಣೆ ಕಾರ್ಯಕ್ರಮ ಅಲ್ಲ, 26,000 ಮಕ್ಕಳನ್ನ ಭವಿಷ್ಯವನ್ನ ರೂಪಿಸುವ ಕಾರ್ಯಕ್ರಮ ಕೂಡ ಹೌದು ಅಂತ ನಮಗೆ ಮನವರಿಕೆ ಆಗಿದೆ. ಯಾಕಂದ್ರೆ ಆಕಾಶ ಅವರು ಹೇಳ್ದಂಗೆ ಕ್ರೀಡೆ ಬರೇ ಮನೋರಂಜನೆಗಲ್ಲ, ಮಾನಸಿಕ ಹಾಗೂ ದೈಹಿಕ ಸಮೃದ್ಧಿ ಕೂಡ ಹೌದು. ಒಂದು ಹೇಳಿಕೆ ಇದೆ, "While classrooms nurture minds, the playgrounds nurture character" ಅಂತ. ಅಂದ್ರೆ ನೀವು ಕಲಿಕೆಯನ್ನ ನಾವು ಕ್ಲಾಸ್ ರೂಮ್ನಲ್ಲಿ ನಾವು ಮಾಡಿದ್ರೆ, ಸ್ಕೂಲ್ಗಳಲ್ಲಿ ಮಾಡಿದ್ರೆ, ನಿಮ್ಮ ಕ್ರೀಡಾಂಗಣದಲ್ಲಿ ಕ್ರೀಡೆ ಮುಖಾಂತರ ನಿಮ್ಮ ಕ್ಯಾರೆಕ್ಟರ್ ಡೆವಲಪ್ಮೆಂಟ್ ಕೂಡ ಆಗುತ್ತೆ. ಅದು ಬರೀ ಫಿಸಿಕಲ್ ಅಲ್ಲ, ಮೆಂಟಲ್ ಕೂಡ ಆಗುತ್ತೆ, ಮಾನಸಿಕವಾಗಿ ಕೂಡ ಆಗುತ್ತೆ. ಯಾಕಂದ್ರೆ ಕ್ರೀಡೆಯಿಂದ ವಿದ್ಯಾರ್ಥಿಗಳು ಮತ್ತೆ ಯುವಕರು ಬಹಳಷ್ಟು ಕಲೀಲಿಕ್ಕಿದೆ, ಮನಸ್ಸು ಮಾಡ್ಬೇಕಷ್ಟೆ. ಒಂದನೇದು ಶಿಸ್ತಿರುತ್ತೆ, ಶಿಸ್ತು ಕಲಿಬೋದು. ಯಾಕಂದ್ರೆ ಯಾವುದೇ ಕ್ರೀಡೆಯಲ್ಲಿ ಕೂಡ ನಿಯಮ ಇರುತ್ತೆ. ನಿಯಮ ಉಲ್ಲಂಘನೆ ಮಾಡಿದ್ರೆ ನೀವು ಅದರಿಂದ ಆಚೆ ಇರುತ್ತೆ. ಶಿಸ್ತು ಕಲಿತೀರ, ಮತ್ತೆ ಸಮಯದ ನಿರ್ವಹಣೆಯ ವಿವೇಚನೆ ಕೂಡ ಕಲಿತೀರ. ಯಾವ ಸಂದರ್ಭದಲ್ಲಿ ಏನು ಮಾಡಬೇಕು ಅಂದ್ಬಿಟ್ಟು ಕೂಡ ನಿಮ್ಮ ಕ್ರೀಡೆ ಮುಖಾಂತರ ಗೊತ್ತಾಗ್ತದೆ. ಮತ್ತೆ ಟೀಮ್ ಸ್ಪಿರಿಟ್ ಅಂತ ಏನು ಹೇಳ್ತೀವಿ, ತಂಡದ ಮನೋಭಾವನೆ. ಒಬ್ರು ನಾನೊಬ್ಬರೇ ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ನೀವು ಯಾವ
ಪ್ರಾಸ್ತಾವಿಕ ಮಾತನಾಡಿದ ಶಾಲಾ ಶಿಕ್ಷಣ ಇಲಾಖೆ ಅಪರ ಆಯುಕ್ತ ಆಕಾಶ್ ಶಂಕರ್, ಈ ಕಾರ್ಯಕ್ರಮದ ಅಡಿಯಲ್ಲಿ ಆಟದ ಸಾಮಗ್ರಿಗಳನ್ನು ವಿತರಿಸಲು ಪೈಲಟ್ ಪ್ರೋಗ್ರಾಂ ಆಗಿ ಚಿತ್ತಾಪುರ ತಾಲೂಕಿನ ಶಾಲೆಗಳನ್ನು ಆಯ್ಕೆ ಮಾಡಲಾಗಿದೆ ಎಂದರು. ಶಾಲೆಗಳ ಅಭಿವೃದ್ಧಿಗೆ ಒತ್ತು ನೀಡಲಾಗುತ್ತಿದ್ದು, ಕಲ್ಯಾಣ ಕರ್ನಾಟಕದಲ್ಲಿ ಪ್ರಾಥಮಿಕ ಶಾಲೆಯಲ್ಲಿ 893 ಹಾಗೂ ಪ್ರೌಢಶಾಲೆಯಲ್ಲಿ 231 ದೈಹಿಕ ಶಿಕ್ಷಕರಿದ್ದು, ಇನ್ನು 310 ದೈಹಿಕ ಶಿಕ್ಷಕರ ಕೊರತೆ ಇದೆ. ಕೇವಲ ದೈಹಿಕ ಶಿಕ್ಷಕರಲ್ಲದೆ ಬೇರೆ ಬೇರೆ ವಿಷಯಗಳ ಶಿಕ್ಷಕರ ಕೊರತೆ ಇದ್ದು, ಈ ಕೊರತೆ ನೀಗಿಸಲು 10,000 ಶಿಕ್ಷಕರ ಭರ್ತಿಗೆ ಪ್ರಕ್ರಿಯೆ ನಡೆಯುತ್ತಿದೆ ಎಂದ ಆಕಾಶ್ ಶಂಕರ್, ಸಚಿವರು ಆರ್ಟಿಕಲ್ 371 ಜಾರಿಗಾಗಿ ರಚಿಸಲಾಗಿರುವ ಉಪಸಮಿತಿಯ ಅಧ್ಯಕ್ಷರಾಗಿದ್ದರಿಂದ ಈ ಪ್ರಕ್ರಿಯೆಗೆ ಅನುಕೂಲವಾಗಲಿದೆ ಎಂದರು.
ನಮ್ಮ ಶೈಕ್ಷಣಿಕವಾಗಿ ಬಹಳ ಒಳ್ಳೆ ಕೆಲಸಗಳನ್ನ ಮಾಡ್ತಿದೆ. ಶಾಲೆಯಲ್ಲಿರುವಂತಹ ವ್ಯವಸ್ಥೆ ಇರ್ಬೋದು, ಕ್ವಾಲಿಟಿ ಇರ್ಬೋದು, ಬಹಳ ಚೆನ್ನಾಗಿದೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸೊ ಈ ರೀತಿ ಇದ್ದು ಒಂದು ಒಳ್ಳೆ ಇನಿಷಿಯೇಟಿವ್ನ ತಗೊಂಡಿರುವಂತಹ ಲರ್ನಿಂಗ್ ವಿಂಗ್ಸ್ ಫೌಂಡೇಶನ್ ಅವರಿಗೆ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಕೇವಲ ಚಿತ್ತಾಪುರ ಬ್ಲಾಕ್, ಶಾಬಾದ್ ಹಾಗೂ ಏನು ಕಾಳಗಿಯನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ, ಮುಂಬರುವ ವರ್ಷದಿಂದ ಜಿಲ್ಲೆಯ ಎಲ್ಲ ಶಾಲೆಗಳಿಗೂ, ಜಿಲ್ಲೆಯ ಎಲ್ಲ ತಾಲೂಕುಗಳಿಗೂ ಇದನ್ನು ವಿಸ್ತರಿಸಬೇಕು ಅಂತ ಕೇಳ್ತೀನಿ. ನಮ್ಮ ಭನ್ವರ್ ಸಿಂಗ್ ಮೀನಾ ಸರ್ ಅವರಿದ್ದಾರೆ, ಪಂಚಾಯತ್ ರಾಜ್ ಇಲಾಖೆಯ ಸಚಿವರು ಕೂಡ ಇದ್ದಾರೆ. ಒಂದು ನನ್ನ ಸಣ್ಣ ಕಳಕಳಿಯ ಮನವಿ ಏನು ಅಂತ ಹೇಳಿದ್ರೆ, ಇವಾಗೆಲ್ಲ ನಮ್ಮ ಶಾಲೆಗಳಲ್ಲಿ ಬಹಳಷ್ಟು ಕೊಠಡಿಗಳ ಕೊರತೆ ಅಂತೆಲ್ಲ ಹಿಂದಿನಿಂದಲೂ ನಾವು ಚಿಂತಿಸ್ತಾ ಬಂದಿದ್ದೀವಿ. ಅದಕ್ಕೆ ಬೇಕಿರುವಂತಹ ಕೆಲಸಗಳನ್ನ ಮಾಡ್ತಾ ಬಂದಿದ್ದೀವಿ. ಶಾಲೆಯ ಆವರಣದಲ್ಲಿ ಶಾಲೆಯ ಮೈದಾನದ ಜಾಗವನ್ನ ಉಳಿಸಿ ಕಟ್ಟಡಗಳನ್ನ ಕಟ್ಟಬೇಕು ಅಂತ ರಿಕ್ವೆಸ್ಟ್ ಮಾಡ್ತೀನಿ. ಜೊತೆಗೆ ಶಾಲೆಯಲ್ಲಿರುವ ಮೈದಾನವನ್ನ ಕೂಡ ಉನ್ನತೀಕರಣ ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡ್ತೀನಿ. ಇದು ನರೇಗಾ ಅಡಿಯಲ್ಲಿ ಸಾಧ್ಯ ಇದೆ, ಮಾಡಬೇಕು ಅನ್ನೋ ಒಂದು ರಿಕ್ವೆಸ್ಟ್ ಮಾಡ್ತೀನಿ. ಇನ್ನೊಂದು ಬಹಳ ಮುಖ್ಯವಾದ ಒಂದು ಅವಶ್ಯಕತೆ ಕಲಬುರಗಿ ವಿಭಾಗದಲ್ಲಿ, ನಮ್ಮಲ್ಲಿ ಒಟ್ಟಾರೆಯಾಗಿ ದೈಹಿಕ ಶಿಕ್ಷಕರು ಒಟ್ಟು ಇರುವಂತಹ ಏನೋ ಪ್ರೈಮರಿ ಹಾಗೂ ಹೈಸ್ಕೂಲ್ ಕಲಬುರಗಿ ಜಿಲ್ಲೆನಲ್ಲಿ ಎಲ್ಲವನ್ನೂ ಕೂಡಿದರೆ ನಮ್ಮಲ್ಲಿ ಪ್ರೆಸೆಂಟ್ಲಿ ಏನು 833 ಪ್ರೈಮರಿ ಸ್ಕೂಲ್ನಲ್ಲಿ ದೈಹಿಕ ಶಿಕ್ಷಕರು ಕೆಲಸ ಮಾಡ್ತಿದ್ದಾರೆ ಹೈಸ್ಕೂಲ್ನಲ್ಲಿ 231 ದೈಹಿಕ ಶಿಕ್ಷಕರು ಕೆಲಸ ಮಾಡ್ತಾರೆ. ಒಟ್ಟಾರೆ 1162 ದೈಹಿಕ ಶಿಕ್ಷಕರು ಕೆಲಸ ಮಾಡ್ತಾರೆ ಇಡೀ ಜಿಲ್ಲೆನಲ್ಲಿ. ಆದರೂ ಸಹ ಕಲಬುರಗಿ ಜಿಲ್ಲೆಗೆ 310 ದೈಹಿಕ ಶಿಕ್ಷಕರು ಇನ್ನೂ ಬೇಕಿದ್ದಾರೆ. ಇನ್ನು ಕೆಲವು ಶಾಲೆಗಳಲ್ಲಿ ವೇಕೆಂಟ್ ಇದ್ದಾವೆ ಪೋಸ್ಟ್. ಕೇವಲ ಕಲಬುರಗಿ ಜಿಲ್ಲೆ ಅಲ್ಲ, ಪೂರಾ ವಿಭಾಗದಲ್ಲಿ ನಮ್ಮ ಎಲ್ಲ Kalyan karnatakaದ ಎಲ್ಲ ಜಿಲ್ಲೆಗಳಲ್ಲೂ ಸಹ ದೈಹಿಕ ಶಿಕ್ಷಕರನ್ನು ಅಷ್ಟೇ ಅಲ್ಲ, ಉಳಿದಂತಹ ಟೀಚರ್ಗಳ ಒಂದು ಏನೋ ಖಾಲಿ ಹುದ್ದೆಗಳೇನಿದ್ದಾವೆ ಇದನ್ನ ತುಂಬಲಿಕ್ಕಾಗಿ ತಮ್ಮೆಲ್ಲರಿಗೂ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಬಹಳ ಸಂತೋಷ ಆಗುತ್ತೆ, ಬಹಳ ಉತ್ತಮವಾದ ಬೆಳವಣಿಗೆ. ಮಾನ್ಯ ಸಚಿವರು ಪ್ರಿಯಾಂಕ್ ಖರ್ಗೆ ಸರ್ ಅವರು 371J
Priyank ಖರ್ಗೆರವರು ತಂದೆಯವರು ರಾಜ್ಯ ಮತ್ತು ರಾಷ್ಟ್ರದ ರಾಜಕಾರಣದ ವಿಚಾರ ಬಂದಾಗ 100 ವರ್ಷಗಳ ಗತಿಸಿದ್ರು ಕೂಡ ಈ ಭಾಗದವರು ಯಾರು ಮಹಾತ್ಮ ಗಾಂಧಿಯವರು ಕುಳಿತಂಥ ಸ್ಥಳದಲ್ಲಿ ಯಾರೂ ಕುಳಿತಿರಲಿಲ್ಲ. AICC ಅಧ್ಯಕ್ಷರಾಗಿ ಮೊಟ್ಟ ಮೊದಲನೇ ಬಾರಿಗೆ ಭಾರತ ದೇಶದಲ್ಲಿ ಕ್ರಾಂತಿಯನ್ನು ಮಾಡಿ ವಿರೋಧ ಪಕ್ಷದ ನಾಯಕರಾಗಿ AICC ಅಧ್ಯಕ್ಷರಾಗಿ ಮಹಾತ್ಮ ಗಾಂಧಿಯವರು ಕುಳಿತ ಸ್ಥಾನವನ್ನು ಅಲಂಕರಿಸಿದ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರ ಮನೆಯ ಬಾಗಿಲಿಗೆ ಸಂವಿಧಾನ ಬರ್ತಾ ಇದೆ. ತಂದೆಯವರಿಗಿಂತ ಅವರ ಪೈಪೋಟಿಯಲ್ಲಿ ಹೆಚ್ಚಿನ ಅಭಿವೃದ್ಧಿ ಕೆಲಸಗಳು ಯಾರಾದರೂ ಮಾಡ್ಯಾರ ನಮ್ಮ ಕರ್ನಾಟಕದಲ್ಲಿ ಪ್ರಿಯಾಂಕ್ ಖರ್ಗೆ ಸಾಹೇಬರು. ಬಡವರು, ದಲಿತರು, ಹಿಂದುಳಿದವರ ಮಕ್ಕಳು, ಕೂಲಿಕಾರರ ಮಕ್ಕಳು ತಮ್ಮ ಶಿಕ್ಷಣವನ್ನು ಬಿಟ್ಟು ಬೇರೆ ಕಡೆ ಕೂಲಿ ಕೆಲಸಕ್ಕೆ ಹೋದಾಗ ಅದೊಂದು ಕ್ರಾಂತಿಯನ್ನೇ ಮಾಡಿ ಪ್ರತಿಯೊಬ್ಬ ಮಕ್ಕಳನ್ನು ಕೂಡ ವಾಪಸ್ ಶಿಕ್ಷಣಕ್ಕೆ ಬದಲಾವಣೆಯನ್ನು ಮಾಡಿ ಅವರು ಶಿಕ್ಷಣವನ್ನು ಕೊಡ್ತಕ್ಕಂಥ ಸುಮಾರು 10,000 ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ತಕ್ಕಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡಿದವರು ಯಾರಂದ್ರೆ ಪ್ರಿಯಾಂಕ್ ಖರ್ಗೆ ಸಾಹೇಬ್. ಅವರು ಬಹಳನೇ ಬೆಳಕು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಈ ಭಾಗದಲ್ಲಿ ಸುಮಾರು ಯಾರೂ ಮಾಡದಂಥ ಕೆಲಸ ಇದು. 250 ಶಾಲೆಗಳಿಗೆ ಈ ಕ್ರೀಡಾ ಸಾಮಗ್ರಿ ವಿತರಣೆ ಕೆಲಸವನ್ನು ಮೊಟ್ಟ ಮೊದಲನೇ ಬಾರಿಗೆ ಚಿತ್ತಾಪುರ ತಾಲೂಕಿನಲ್ಲಿ ಹಮ್ಮಿಕೊಂಡಂಥ ಕೆಲಸ ನೀವು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀರಿ. ಭವಿಷ್ಯ ನಿಮ್ಮೆಲ್ಲ ಕಾರ್ಯಕ್ರಮಗಳು ನೋಡಿದ್ರೆ ಮುಂದಿನ ದಿನಗಳಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ ನೀವು ಯಾಕೆ ಆಗಬಾರ್ದು ಎಂಬ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಎಲ್ಲರೂ ಚಪ್ಪಾಳೆ ಹೊಡಿ ಜೋರದಲ್ಲಿ.
ಕ್ರೀಡೆಯಲ್ಲಿ ನೀವು ಹಿಂದೆ ಬೀಳಬಾರ್ದು. ರಾಜ್ಯ ಮಟ್ಟದ ಕ್ರೀಡೆಯಲ್ಲಿ ನೀವು ಭಾಗವಹಿಸಬೇಕು, ರಾಷ್ಟ್ರ ಮಟ್ಟದಲ್ಲಿ ಭಾಗವಹಿಸಬೇಕು. ಈ ಭಾಗದಲ್ಲಿ ಉತ್ತಮವಾದಂಥ ಕ್ರೀಡೆಯಲ್ಲಿ ಭಾಗವಹಿಸಿ ಉತ್ತಮವಾದ ಶಿಕ್ಷಣವನ್ನು ಪಡ್ಕೊಂಡು ರಾಜ್ಯ ಮಟ್ಟದ ಮತ್ತು ರಾಷ್ಟ್ರ ಮಟ್ಟದಲ್ಲಿ.
MLC Thippannappa Kamakanur, CEO Bhanwar Singh Meena, SP Addur Srinivasulu, ಸಹಾಯಕ ಆಯುಕ್ತರು ಪ್ರಭುರೆಡ್ಡಿ, ಡಿಡಿಪಿಐ ಸೂರ್ಯಕಾಂತ ಮದಾನಿ, ಭೀಮಣ್ಣ ಸಾಲಿ, ನಾಗರೆಡ್ಡಿ ಪಾಟೀಲ್ ಕರ್ದಳ್ಳಿ, ತಹಶೀಲ್ದಾರ್ ನಾಗಯ್ಯ ಹಿರೇಮಠ್, ಬಿಇಒ ಶಶಿಧರ್ ಬಿರಾದರ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಬಸವರಾಜ ಬಳ್ಳುಂಡಗಿ, ಇಒ ಅಕ್ರಂ ಪಾಷಾ ಸೇರಿದಂತೆ ಹಲವರು ಇದ್ದರು.